Welcome to my YouTube channel Santosh T D vlogs. ವೀಕ್ಷಕರೇ, ಇವತ್ತೊಂದು ಬೆಳ್ತಂಗಡಿ ಕಡೆ ಹೋಗ್ಲಿಕ್ಕೆ ಉಂಟು. ಎನಿಸ್ತದೆ ಹೊರಟದ್ದು, ಹಾಗಾಗಿ ಹಾಗೀಗ ಹೊರಡುವ ಅಂತೇಳಿ. ಮತ್ತು ಆಚೆ ಹೋಗ್ಲಿಕ್ಕೆ ಯಾವಾಗಲೂ ಇರುವುದಿಲ್ಲ. ಹಾಗೆ ಅಲ್ಲಿಂದ ನಂತರ ನಮ್ಮ ಕೆಲವು ಫ್ರೆಂಡ್ಸ್ನವರನ್ನೆಲ್ಲ ಭೇಟಿಯಾಗಿ ಅಲ್ಲಿಬ್ಬರು ಹಾಸ್ಪಿಟ್ಲಲ್ಲಿ ಇದ್ದಾರೆ, ಹಾಗೆ ಅವರನ್ನೆಲ್ಲ ನೋಡಿಕೊಂಡು ಬರುವ ಅಂತೇಳಿ. ಮತ್ತು ಅಲ್ಲಿಂದ ನಮ್ಮ ತಂಗಿ ಮನೆಗೆ ಎಲ್ಲ ಹೋಗಿ ಅಲ್ಲಿಂದ ಬರಬೇಕು. ಈಗ ಒಂದು ಬೆಳಿಗ್ಗೆ ಹೊರಟರೆ ಸಹ ಅಲ್ಲಿ ಮುಟ್ಟುವಾಗ ಒಂದು ಮಧ್ಯಾಹ್ನ ಆಗ್ತದೆ, ಬರುವಾಗ ಇಲ್ಲಿ ಬರುವಾಗ ಸಂಜೆ ಆಗ್ಬೋದು. ಹಾಗೆ ನೋಡುವ ವೀಕ್ಷಕರೇ, ನಮ್ಮ ಒಂದು ಪ್ರಯಾಣ ಮುಂದುವರಿಸುವ. ನೋಡಿ, ಇದು ನಮ್ಮ ಹತ್ತಿರ ಈ ಬೀದಿ ನಾಯಿ ಬರುದು ಮರ, ಬಂದು ನೋಡಿ ಇಲ್ಲಿ ನಮ್ಮ ಮನೆ ಹತ್ರ ಮಲಗುದು, ಮತ್ತೆ ಇಲ್ಲಿ ಹಾಕಿದ್ದನ್ನು ಏನಾದರೂ ತಿನ್ನುದು. ನೋಡಿ, ನಾವು ಬಂದ ಕೂಡಲೇ ಓಡ್ಲಿಕ್ಕೆ ರೆಡಿ ಆಗ್ತದೆ. ಬೀದಿ ನಾಯಿಗಳಿಗೆ ಯಾವಾಗಲೂ ನಾವು ಅನ್ನ ಹಾಕ್ಬಾರ್ದಂತೆ. ನೋಡಿ ನೋಡಿ ಓಡಿತ್ತು. ನಾವು ಮನೆಯಲ್ಲಿ ಸಾಕಿದ್ದ ನಾಯಿಗಳಿಗೆ ಮಾತ್ರ ಅನ್ನ ಹಾಕ್ಬೋದಲ್ಲ, ಬಂದ ನಾಯಿಗೆ ಅನ್ನ ಹಾಕಿದ್ರೆ ನಮಗೆ ದರಿದ್ರಂತೆ. ಬೀದಿಯಲ್ಲಿ ಎಲ್ಲಿಯಾದ್ರೂ ಇದ್ರೆ ಆದ್ರೆ ಹಾಕ್ಬೋದಂತೆ, ಮನೆಗೆ ತರಿಸಿ ಹಾಕ್ಬಾರ್ದಂತೆ. ನೋಡಿ, ನಾವು ಮೊನ್ನೆ ಎಲ್ಲ ಬೆಂಕಿ ಕೊಟ್ಟು ಎಲ್ಲ ಸುಟ್ಟು ಹೋಗಿದೆ. ಬೆಳಿಗ್ಗೆದೆಲ್ಲ ತಿಂಡಿಯಾಗಿ ಮಧ್ಯಾಹ್ನದ ಅಡುಗೆ ಕೂಡ ರೆಡಿ ಆಗ್ತಾ ಉಂಟು. ಪದಾರ್ಥ ರೆಡಿ ಆಯಿತು. ಪದಾರ್ಥ ಮೊಸರು ಸೋಯಾಬೀನ್ ಮಿಕ್ಸ್ ಮಾಡಿ ಗಸಿ.
ಓಲಿ ಅಲ್ಲೇ ಕುಲ್ಲೆ ಪೋಯ್ ಯಾನ್ ಮುಲ್ಪದ ಆಸ್ಪತ್ರೆ ಪೂರ ಗೊತ್ತಿದ್ದಿ ಮಾರ್ರೆ. ನಾನೇ ಸರಿ ಇಡೆ ಒಂದ್ಸರಿ ಒಂದ್ಸರಿ ಟೆಸ್ಟಿಗೆ ಒಂದ್ಸರ್ತಿ ಬೈದು ತೋಜುಡು.
ನಾವು ಹಾಸ್ಪಿಟ್ಲ್ ಹತ್ರ ಬಂದೆವು. ಒಳಗಿದ್ದು ವೀಡಿಯೋ ಎಲ್ಲ ಏನು ಮಾಡೋದಿಲ್ಲ, ಯಾಕಂದರೆ ಅದು ಸರಿಯಾಗೋದಿಲ್ಲ. ಹಾಗಾಗಿ ಅಲ್ಲಿಂದ ನಂತರ ತಂಗಿ ಮನೆಗೆ ಹೊರಡೋದು. ಈಗ ನಾವು ಬಂಟ್ವಾ ಅದು ಬೆಳ್ತಂಗಡಿ ಪೇಟೆಯಲ್ಲಿ ಬರ್ತಿದ್ದೇವೆ. ಇಲ್ಲಿ ಬಹುಶಃ ಜಾತ್ರೆ ಉಂಟು ಕಾಣಬೇಕು. ನೋಡಿ, ಇಲ್ಲಿ ಒಂದು ರಥ ಎಲ್ಲ ರೆಡಿ ಆಗಿದೆ. ಇಲ್ಲಿ ಉಮಾಮಹೇಶ್ವರಿ ದೇವಸ್ಥಾನದ ಜಾತ್ರೆ. ಹಾಗೆ ಇಲ್ಲಿ ಜನ ಜಂಗುಲಿ ಎಲ್ಲ ಇದ್ದಾರೆ. ಈಗ ಮಧ್ಯಾಹ್ನ ಆದ್ರೆ ಅಷ್ಟು ಜನ ಇಲ್ಲ. ನೋಡಿ, ಇಲ್ಲಿ ಕಾಣ್ತಾ ಉಂಟು ರಥ ನಿಂತಿದೆ. ಮತ್ತೆ ಬಹುಶಃ ರಾತ್ರಿ ಆರ್ಕೆಸ್ಟ್ರಾ ಎಲ್ಲ ಉಂಟು ಕಾಣಬೇಕು. ಇಲ್ಲೆಲ್ಲ ಸ್ಟೇಜ್ ಇಲ್ಲೆಲ್ಲ ರೆಡಿ ಆಗ್ತಾ ಉಂಟು. ಆರ್ಕೆಸ್ಟ್ರಾಕ್ಕೆ ಡ್ಯಾನ್ಸ್ ಕಾರ್ಯಕ್ರಮ ಎಲ್ಲ ಉಂಟು ಕಾಣಬೇಕೆಲ್ಲ, ದೊಡ್ಡ ಸ್ಟೇಜ್ ಮಾಡಿದ್ದಾರೆ. ಹಾಗೆ ರಾತ್ರಿ ಕಾರ್ಯಕ್ರಮ ಇರಬೇಕು, ಯಾಕಂದರೆ ನಮಗೆ ಇದರದ್ದು ವಿಷಯ ಏನು ಅಂತ ಗೊತ್ತಿಲ್ಲ. ನಾವು ಸಡನ್ಲಿ ಬಂದೆವಲ್ಲ. ಹಾಗೆ ನೋಡಿ ವೇದಿಕೆ ಎಲ್ಲ ರೆಡಿ ಆಗಿದೆ. ಈಚೆ ಕಡೆ ಎಲ್ಲ ಚೇರೆಲ್ಲ ತಂದು ಇಟ್ಟಿದ್ದಾರೆ ನೋಡಿ. ಇವಾಗ ನಾನು ನಮ್ಮ ತಂಗಿ ಮನೆಯ ಹತ್ತಿರ ಬರ್ತಾ ಇದ್ದೇನೆ. ಇದು ನಮ್ಮ ತಂಗಿ ಮನೆಗೆ ಹೋಗುವ ಒಂದು ರಸ್ತೆ ನೋಡಿ. ಇದು ನಮ್ಮ ತಂಗಿಯ ಮಗ.
ಹೌದಣ್ಣ? ಏ ಕೂಗುದು ಯಾಕೆ?
ಯಾವ ಮೊಬೈಲ್ದ ಫೋನ್ ಮೊಬೈಲ್ದ ಫೋನ್ ಅಂತ ಇತ್ತ.
ಹಾ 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 ನೋಡು, ಕೊಡು ಕೊಡು ನೋಡು. ಬಾ ಬಾ ಬಾ, ಇಲ್ಲಿ ಬಾ. ಏ ಇಲ್ಲಿ ಬರ. ನಾನು ಹೋಗ್ತೇನೆ ಹಾಗಾದ್ರೆ, ತಲಪಾಡಿಗೆ ಹೋಗ್ತೇನೆ. ಹಾ
ಯಾರನ್ನ ಅದರಲ್ಲಿಟ್ರೆ ತೂತಾಗ್ತದೆ, ನೀರು ಹಾಕಿಟ್ರೆ.
ಯಾವುದು
ನೀರು ಅದರಲ್ಲಿ ಹಾಕಿಟ್ರೆ ಡ್ರಮ್ ತೂತಾಗ್ತದೆ.
ಯಾವುದು?
ಅವನ ಅದಕ್ಕೆ ಇಡ್ತಾನೆ, ಅದು ಒಮ್ಮೆಮ್ಮೆ ನೀರಿಲ್ಲದಿದ್ರೆ
ಹಾ, ಟಾಂಕಿ ಅಲ್ಲ. ಹಾ ಹಾ
ಬೇರಲ್ಲಿಗೆ ಪೈಪ್ ಪಂಚಾಯತಿದ್ದು ನೀರು ಬರ್ತದಲ್ಲ, ಅದರಿಂದಲೇ ಮಾಡ್ತಾರೆ.
ಹ್ಮ್ ಹ್ಮ್ ಗಾಡಿ ಮಾತ್ರ ಒಳ್ಳೆ ಕ್ಲೀನ್ ಆಗ್ತದಲ್ಲ.
ಹಾ, ಅದು ಸ್ಪೀಡ್ ಬರುದು ರಭಸದಲ್ಲಿ ಉರಿ ಬರುದು.
ಹಾ ಬೇರೆ ಚಿಕ್ಕ ಸೈಜ್ ಇದು ಉಂಟಾ?
ಅದಿಲ್ಲ ಪಾಪ ಆ ಮನೆಯವರಿಗೆ ಮಾತ್ರ ಬೊಗಳ್ತದೆ.
ಹೌದಾ?
ಹೋಗಿ ಸಾಯ್ತು, ಹೋಗಿ ಬಂದು ಸಾಯ್ತು, ಸುಸ್ತಲ್ಲಿ ಏನು ಕುಡ್ದಿಲ್ಲ. ನೋಡುವ ವೀಕ್ಷಕರೇ, ನಮ್ಮ ವ್ಲಾಗ್ ನೋಡಿ. ನಾನು ಎಂಡ್ ಮಾಡ್ತಿದ್ದೇನೆ. ಏನು ಸುಸ್ತಾಗಿ ನಿದ್ದೆ ಕೂಡ ಬರ್ತುಂಟು. ಗಾಡೀಲಿ ಬಂದು ಒಂದು ಕಣ್ಣೆಲ್ಲ ಒಂಥರ ಬೆಂಕಿ ಬಂದಾಗೆ ಆಗ್ತುಂಟು. ಓಕೆ ವೀಕ್ಷಕರೇ, ವಿಡಿಯೋ ಎಂಡ್ ಮಾಡ್ತೇನೆ.